Hi children, ಇದೇನಿದು? ಮೊಲ, ರ್ಯಾಬಿಟ್. ಈ ರ್ಯಾಬಿಟ್ಗೆ ಈ ಕ್ಯಾರೆಟ್ಗಳನ್ನ ತಿನ್ನಬೇಕು ಅಂತ ಆಸೆ ಆಗಿದೆ. ಆದರೆ ಡಾಕ್ಟರ್ ಏನು ಹೇಳಿದ್ದಾರೆ ಅಂದರೆ, ಬಿಡ್ನಾಳ್ ಸ್ಕೂಲ್ ಮಕ್ಕಳು ಈ ಡೈಸನ್ನು ಈ ಥರ ಹಾಕಬೇಕು. ಇದ್ರ ಮೇಲೆ ಎಷ್ಟು ಚುಕ್ಕಿಗಳಿರ್ತಾವೋ ಎಣಿಸ್ಬಿಟ್ಟು ಅಷ್ಟೇ ಚುಕ್ಕಿಯಷ್ಟು ಕ್ಯಾರೆಟ್ಗಳನ್ನ ತಿನ್ನಿಸ್ಬೇಕು ಅಂತ ಹೇಳಿದ್ದಾರೆ. ಹಾಗಾದರೆ ಈಗ ನೋಡ್ರಿ, ನಾನು ದಾಳ ಹಾಕ್ತೀನಿ. ಎಷ್ಟು ಬಿದ್ದಿದೆ ನೋಡ್ರಿ ಇಲ್ಲಿ. ಹಾ, ಹಾಗಾದ್ರೆ ಈಗ ನಾನು ಎಷ್ಟು ಕ್ಯಾರೆಟ್ ಅನ್ನು ತಿನ್ನಿಸ್ಬೇಕು? ಒಂದು ಅಲ್ವಾ? ಹಾಗಾದ್ರೆ ಈ ಒಂದನ್ನ ಹೇಗೆ ಬರಿಬೇಕು? ಆ, ಇದು ಎಷ್ಟಿದು? ಒಂದು. ಅರ್ಥ ಆಯ್ತಾ ಮಕ್ಳೇ? ಆ, ಈಗ ನೀವು ಬಂದು ಈ ತರ ದಾಳ ಹಾಕಿ ಎಷ್ಟು ಚುಕ್ಕಿ ಬೀಳುತ್ತೋ ಅಷ್ಟು ಕ್ಯಾರೆಟ್ ಅನ್ನ ಇದಕ್ಕೆ ತಿನ್ನಿಸ್ಬಿಟ್ಟು ಇಲ್ಲಿ ಅಂಕಿಯನ್ನ ಬರ್ದೋಗ್ಬೇಕು. ಓಕೆನಾ ಚಿಲ್ಡ್ರನ್?
ಒಂದ್ ಎರಡು ಮೂರು ನಾಲ್ಕು. ಒಂದು ಎರಡು ನಾಲ್ಕು.
ಹಾ, ನಾಲ್ಕಲ್ಲಿ ಬರಿ. Yes, very good.
ಒಂದು, ಎರಡು, ಮೂರು.
ಹಾ, ಮೂರಂತ ಬೋರ್ಡ್ ಮೇಲೆ ಬರಿ. Yes, very good.
ಒಂದು, ಎರಡು, ಒಂದು, ಎರಡು.
ಬೋರ್ಡ್ ಮೇಲೆ ಬರೀ. Yes, very good.